ಹಾಯ್, ಹಲೋ, ನಮಸ್ತೆ. Welcome back to Ananya Inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಹಿಟ್ ಮಾಡಿ, ಸೊ that ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬಂದುಬಿಡತ್ತೆ. ಸೊ ಯಾವುದೇ ಥರ ನಿಮಗೆ ಸಮಸ್ಯೆ ಇತ್ತು, ನಾನು ಹಾಕಿರೋ ವಿಡಿಯೋ ಥರ ನಿಮಗೆ ಯೂಸ್ಫುಲ್ ಆದರೆ ಆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನಿಮಗೆ ಯೂಸ್ಫುಲ್ ಆಗಿಲ್ಲ ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಯಾರಿಗಾದ್ರೂ ಆ ಪ್ರಾಬ್ಲಮ್ ಇತ್ತಂತಂದರೆ kindly do share the video, share ಮಾಡಿ ವಿಡಿಯೋನ, ಸೊ that ಅವರಿಗೆ ಹೆಲ್ಪ್ ಆಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ಕಾಮೆಂಟ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ಕೇಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ tan removal, completely tan removal. ನಾನಿದು face bright ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಫೇಸ್ ಬ್ರೈಟ್ ಆಗೋದು ಯಾವಾಗ? ಟ್ಯಾನ್ ರಿಮೂವ್ ಆದಾಗ. ಸೊ ಕಂಪ್ಲೀಟಾಗಿ ಟ್ಯಾನ್ ರಿಮೂವಲ್ ಮಾಡೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್, ಸಿಂಪಲ್ ಇಂಗ್ರೀಡಿಯೆಂಟ್ಸ್. ಆ್ಯಕ್ಚುಲಿ ನನ್ನ ಸ್ಕಿನ್ ಆ್ಯಕ್ಚುಲಿ ತುಂಬ ಟ್ಯಾನ್ ಆಗಿತ್ತು because I was into sports, ಆಯಿತಾ? ಸೊ ನಾನು ಯಾವಾಗಲೂ ಸ್ಪೋರ್ಟ್ಸ್ ಆಡ್ತಾ ಇದ್ದೆ. ಬೇರೆದಕ್ಕೆಲ್ಲ ಬಿಸಿಲು ಹೋಗ್ತೀನಿ ಅಂತಲ್ಲ, I was into sports. So ಅವಾಗ ಏನಾಗ್ತಾ ಇತ್ತು, ಇವೊಂದು ನಾನು ಸನ್ಸ್ಕ್ರೀನ್ನ ಹಾಕಿದ್ರು ಫೇಸ್ ಟ್ಯಾನ್ ಆಗ್ತಾ ಇತ್ತು. Why? Because ಅಷ್ಟು ಟೆಂಪ್ರೇಚರ್ ಇರ್ತಾ ಇತ್ತು ಅವಾಗ ಆ್ಯಕ್ಚುಲಿ. ಇವಾಗ ರೀಸೆಂಟಾಗಿ ನಿಮಗೆ ಗೊತ್ತಿರ್ಬೋದು ಎಷ್ಟು ಸೆಲ್ಸಿಯಸ್ ಇತ್ತಂತ, ಸಖತ್ತು ಟೆಂಪ್ರೇಚರ್ ಇತ್ತು. ಅದಕ್ಕೋಸ್ಕರ ಟ್ಯಾನ್ ಹಾಕ್ತಾ ಇದೆ, ಇವೊಂದು ನಾನು ಸನ್ಸ್ಕ್ರೀನ್ನ ಹಾಕ್ತಾಯಿದ್ರು. So we have to take a precautions and we have to implement all this actually, so that ನಮ್ಮ ಸ್ಕಿನ್ನಲ್ಲಿ ಏನೇ ಥರ ಟ್ಯಾನ್ ಇದ್ದರೂ ರಿಮೂವ್ ಆಗಲಿಕ್ಕೆ. ಸೊ ಅದಕ್ಕೆ ಸಿಂಪಲ್ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. And first of all tan ಯಾಕಾಗುತ್ತೆ ಎಲ್ರಿಗೂ ಗೊತ್ತೇ ಇರುತ್ತೆ. ಬಟ್ ಟ್ಯಾನಲ್ಲಿ ಹೆಂಗೆ ನೀವು ಪ್ರಿಕಾಷನ್ಸ್ನ ತೊಗೋಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಡೈಲಿ ಸನ್ಸ್ಕ್ರೀನ್ನ ಹಾಕಿ, ಮಿಸ್ ಮಾಡದೆ ಸನ್ಸ್ಕ್ರೀನ್ನ ಹಾಕಿ. ಸೊ ಈಗ ನಾನು ಮನೇಲಿದ್ದೀನಿ ಅಂದ್ಬಿಟ್ಟು ನೀವು ಸನ್ಸ್ಕ್ರೀನ್ನ ಹಾಕದೇ ಇರ್ಬೋದು, but the thing is light ಏನಿರುತ್ತೆ, ಆ ಲೈಟಿಂದನೂ ನಮ್ಮ ಮುಖಕ್ಕೆ ಏನಾಗುತ್ತೆ, ಆ ಕಿರಣಗಳು ಬಿದ್ದು ಸಣ್ಣ ಸನ್ನಿಂದ ಟ್ಯಾನ್ ಆಗೋ ಥರನೇ ಇಲ್ಲೂ ಸಹ ಟ್ಯಾನ್ ಆಗಲಿಕ್ಕೆ ಸಾಧ್ಯ ಆಗಿರುತ್ತೆ. ಸೊ ಮನೇಲಿ ಇದ್ರೂ ಕೂಡ ನೀವೀಗ ಎಂಥ ಹೊರಗಡೆ ಹೋಗ್ತೀವಿ ಅಂದರೆ ಜಾಸ್ತಿ ಸನ್ಸ್ಕ್ರೀನ್ನ ಬಳಸ್ತೀವಿ ಅಂತಂದರೆ ಟ್ರಸ್ಟ್ ಮೀ, ಇಲ್ಲಿ ಒಂದು ಸ್ವಲ್ಪ ಬಳಸಿ. ಬಟ್ ಟ್ರಸ್ಟ್ ಮೀ, ನೀವು ಸನ್ಸ್ಕ್ರೀನ್ ಬಳಸೋದ್ರಿಂದ it will give you a benefit guys, it will make you huge change in your skin actually. ಏನಾಗುತ್ತೆ ಮತ್ತೆ ನಿಮಗೆ ಸ್ಕಿನ್ ಟ್ಯಾನ್ ಆಗಲ್ಲ. ನಾನು ಫಸ್ಟು ನಿಜವಾಗ್ಲೂ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇರಲಿಲ್ಲ, but when I got to know ಅಲ್ಲ, I am continuously using. ಎಲ್ಲೆಲ್ಲೋ ದುಡ್ಡು ಸ್ಪೆಂಡ್ ಮಾಡ್ತೀವಿ, ಸನ್ಸ್ಕ್ರೀನ್ ಒಂದು 500 ರೂಪಾಯಿ ಕೊಟ್ಟು ತೊಗೊಂಡ್ರೆ ನಾವು ಆಲ್ಮೋಸ್ಟ್ 2 ಮಂತ್ಸ್ ಬರುತ್ತೆ. ಸೊ ನಮ್ಮ ಸ್ಕಿನ್ ಚೆನ್ನಾಗಿ ಇಟ್ಕೋಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಸನ್ಸ್ಕ್ರೀನ್ ಬೇಕಂತಂದರೆ ನಾನು ಒಳ್ಳೆ brand, oil skin, normal skin and sensitive ಸ್ಕಿನ್ನಿಗೆ ಆಗುವಂಥದ್ದು ನಾನು ಅಮೆಝಾನ್ದು ಲಿಂಕ್ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹೊರಗಡೆ ಹೋಗೋಕಿಂತ ಮುಂಚೆ ಸನ್ಸ್ಕ್ರೀನ್ ಹೆಂಗೆ ಬಳಸಬೇಕು ಅಂತಂದರೆ, ಫಸ್ಟು ಫೇಸ್ ವಾಶ್ ಮಾಡಾದ ತಕ್ಷಣ ನೀವು ಟೋನರ್ ಇದೆಯಾ? ಟೋನರ್ ಹಾಕಿ. ಟೋನರ್ ಇಲ್ವಾ? ಮಾಯ್ಶ್ಚರೈಸರು. ಮಾಯ್ಶ್ಚರೈಸರ್ ಹಾಕಿದ್ಮೇಲೆ ಸನ್ಸ್ಕ್ರೀನ್ ಹಾಕಬೇಕು. ಮಾಯ್ಶ್ಚರೈಸರ್ ಹಾಕಿದ ತಕ್ಷಣ ಹಾಕಬಾರ್ದು, ಒಂದು 1 ನಿಮಿಷ ಗ್ಯಾಪ್ ಬಿಡಬೇಕು, ಅದು ನೀಟಾಗಿ ಅಬ್ಸಾರ್ಬ್ ಆಗಬೇಕಲ್ಲ. ಮಾಯ್ಶ್ಚರೈಸರ್ ಆದಮೇಲೆ ಸನ್ಸ್ಕ್ರೀನ್ ಹಾಕಿ. ಸನ್ಸ್ಕ್ರೀನ್ ಹಾಕಿ 1 ನಿಮಿಷ ಆದಮೇಲೆ ನಿಮ್ಮ ಮುಖಕ್ಕೆ ಏನೇ ಮೇಕಪ್ ಬೇಕಿದ್ರೂ ಹಾಕೊಳ್ಳಿ, not an issue. So ನಿಮಗೆ ಸನ್ನಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ಸನ್ಸ್ಕ್ರೀನ್ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು ನಾವು ಎರ್ರಾ ಬಿರಿ ರೋಡಲ್ಲಿ ಓಡಾಡೋದಲ್ಲ. ಬಿಸಿಲು ಟೈಮಲ್ಲಿ ಹೆಂಗಿರ್ಬೇಕಂತಂದರೆ ನಮ್ಮ ಫೇಸ್ ಸ್ವಲ್ಪ ಕವರ್ ಮಾಡ್ಕೊಳ್ಳೇಬೇಕು. ಎಲ್ಲ ಹೇಳ್ತಾರೆ ಸನ್ಸ್ಕ್ರೀನ್ ಹಾಕಿದ ತಕ್ಷಣ, no, it's not the thing, but sunscreen protect ಮಾಡುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಒಂದು ಮುಖಕ್ಕೆ ವೇಲ್ ಹಾಕೊಳ್ಳೋದಾಗಿರ್ಬೋದು, ತುಂಬ ಬಿಸಿಲಿದ್ದಾಗ, ಅನಿವಾರ್ಯ ಕಾರಣ ಇದ್ದಾಗ not an issue, but ತುಂಬ ಅನಿವಾರ್ಯ ಇದ್ದಾಗ ಹಾಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ನಾನು ಮನೇಲೆ ಹೆಂಗೆ ಟ್ಯಾನ್ನ ರಿಮೂವ್ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ಬಂದುಬಿಟ್ಟು ಫ್ರೀಸರಲ್ಲಿ ಐಸ್ ಕ್ಯೂಬ್ಸ್ ಇರುತ್ತಲ್ಲ, ಐಸ್ ಕ್ಯೂಬ್ಸ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ವಾಟ್ರ್ ಹಾಕ್ಕೊಂಡು ಮುಖನ ನೀವು ಅದರೊಳಗೆ ಮುಳುಗಿಸಿ ಎದ್ದೊಳಿಸ್ಬೇಕು. ಲೈಕ್ ಒಂದು 10 to 20 seconds ಹಾಗೆ ಮಾಡಿ. ಇದನ್ನು ಡೈಲಿ ಮಾಡಿ, ನಿಮ್ಮ ಮುಖದಲ್ಲಿ ಓಪನ್ ಪೋರ್ಸ್ ಇದ್ದರೂ ಸಹ ಹೋಗುತ್ತೆ. ಹಾಗೆ ಸನ್ ಕೂಡ ನಿಮಗೆ ಏನು ಟ್ಯಾನ್ ಆಗಿರುತ್ತೆ ಅದು ಸಹ ಹೋಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನಾವು ನೋಡ್ಬೋದು ಜರ್ಮನ್, UKಲೆಲ್ಲ ಅವ್ರ ಮುಖ ಹೆಂಗೆ ನೀಟಾಗಿ ಕ್ಲೀನಾಗಿರುತ್ತೆ ಅಂತಂದರೆ ಅಲ್ಲಿ ತುಂಬ ಕೋಲ್ಡ್ ಇರುತ್ತೆ, ಬಿಸಿಲು ಇರಲ್ಲ. ಸೊ ಅವ್ರ ಸ್ಕಿನ್ ಒರ್ಜಿನಲ್ ಹೆಂಗೆ ಹುಟ್ಟಾಗ ಹೆಂಗಿರುತ್ತೆ ಅದೇ ಥರ ಸ್ಟಾರ್ಟ್ ಆಗಕ್ಕೆ ಹೋಗುತ್ತೆ ನಮ್ಮ ಇಂಡಿಯನ್ಸ್ದು. ಸೇಮ್ ಲೈಕ್ that ನೀವು ಐಸ್ ಕ್ಯೂಬಿಂದ ಮಾಡಿ, ಅಂದರೆ ಡೈಲಿ ಮಾಡಿ, ಡೈಲಿ ಆಗಲಿಲ್ಲ ಅಂದರೆ ವೀಕ್ಲಿ ಥ್ರೈಸ್ ಆದರೂ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಟ್ಯಾನ್ನ ರಿಮೂವ್ ಮಾಡಲಿಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಬೇಕು. ಒಂದು ಕಡಲೆ ಹಿಟ್ಟು, ನಾನು ಹಾಫ್ ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಜಾಸ್ತಿ ತೊಗೋಬೇಡಿ ಕಡಲೆ ಹಿಟ್ಟು, ಓನ್ಲಿ ಹಾಫ್ ಸ್ಪೂನ್. ಅದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಕಾಫಿ ಪೌಡರ್, ನಿಮ್ಮನೇಲಿ ಯಾವ ಕಾಫಿ ಪೌಡರ್ ಇರುತ್ತೆ ಅದನ್ನು ಉಪಯೋಗಿಸಿ. ನಮ್ಮನೇಲಿ ಯಾವುದೋ ಗಾಯತ್ರಿ ಕಾಫಿ ಪೌಡ್ರ್ ಅಂತ ಇದೆ, ಗಾಯತ್ರಿ ಕಾಫಿ ಪೌಡರ್ ಅಂತ ಇದೆ, ಬ್ರೂ ಏನಾದರೂ ಯೂಸ್ ಮಾಡಿ. ಇದೊಂದು ಸ್ವಲ್ಪ ಹಾಕ್ಕೊಳ್ಳಿ, ಅದು ಕಾಲು ಸ್ಪೂನ್ ಹಾಕಿದ್ರೆ ಇದೊಂದು ಹಾಫ್ ಸ್ಪೂನ್ ಹಾಕ್ಕೊಳ್ಳಿ, ಓಕೆನಾ. ಇದಕ್ಕೆ ನಾವೇನು ಮಾಡಬೇಕಂದ್ರೆ ಸಾಲ್ಟು, ಒಂದು ಪಿಂಚ್ ಆಫ್ ಸಾಲ್ಟ್ ಹಾಕೋಬೋದು, ಬಟ್ ನಾನು ಹಾಕೋತಾ ಇಲ್ಲ, ಯಾಕಂದರೆ ನನ್ನ ಸ್ಕಿನ್ನಿಗೆ ಸಾಲ್ಟು ಸೂಟ್ ಆಗಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣು ಹಾಕೋತೀನಿ ನಾನು. ಓ ಶಿಟ್, ಕಣ್ಣಿಗೆ ಬೆತ್ತು. ಹಿಂಡ್ಕೋಬೇಕಾದ್ರೆ ನೋಡ್ಕೊಳ್ಳಿ ಗಾಯ್ಸ್, ನಂತರನೇ ಕಣ್ಣಿಗೆ ಬೀಳುತ್ತೆ. Okay fine. So ಒಂದು ಸ್ವಲ್ಪ ಹಿಂಡ್ಕೊಳ್ಳಿ, ನಾನು ದೂರ ಇಟ್ಕೋತೀನಿ, ಕಣ್ಣಿಗೆ ಬೀಳುತ್ತಿಲ್ಲ ಅಂದರೆ. ಸೊ ಕಣ್ಣಿಂದೆಲ್ಲ ಆ್ಯಕ್ಚುಲಿ ಇದೆಲ್ಲ ದೂರ ಇರಬೇಕು. ಸೊ ಇದರಲ್ಲಿ ವೈಟಮಿನ್ ಸಿ ಇರೋದ್ರಿಂದ ನೀವು ಕೇಳಿರ್ಬೋದು, ವೈಟಮಿನ್ ಸಿ ಇತ್ತು ಅಂತಂದರೆ ಅದು like it's kind of bleaching agent, ಮುಖನ ನೀಟಾಗಿ ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಸ್ವಲ್ಪ ಮೊಸರು ಬೇಕಾಗುತ್ತೆ, ನಮ್ಮಲ್ಲಿರೋ ಮೊಸರು ಯಾವುದಾದ್ರೂ ಮೊಸರು ತೊಗೊಳ್ಳಿ, ನನ್ನ ಹತ್ರ ನಂದಿನಿ ಮೊಸರಿದೆ, ಅದೊಂದು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಏನಿಲ್ಲ, ಸ್ವಲ್ಪ ಹಾಕಿ. ಸಾಲ್ಟು ನಿಮ್ಮ ಸ್ಕಿನ್ನಿಗೆ ಇರಿಟೇಟ್ ಆಗಲ್ಲ ಅಂದರೆ ಅದೊಂದು ಪಿಂಚ್ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ, ಒಂದು ಪಿಂಚ್ ಹಾಕ್ಕೊಳ್ಳಿ. ಇಲ್ಲ ನನ್ನ ಸ್ಕಿನ್ನಿಗೆ ಇರಿಟೇಟ್ ಆಗುತ್ತೆ ಅಂದರೆ, don't use salt, ಓಕೆನಾ. ಇದೊಂದು ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡು ಇದು ಒಂದು ಒಳ್ಳೆ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ಳಿ ಗೈಸ್. ಎಂತಾಗುತ್ತೆ, ಮೊಸರು ಹಾಕೋದ್ರಿಂದ ಸ್ವಲ್ಪ ನಿಮ್ಮ ಸ್ಕಿನ್ ಕೋಲ್ಡ್ ಆಗುತ್ತೆ, ಆಯಿತಾ? ಸೊ ಈಗ ಅದು ಕಾಫಿ ಪೌಡ್ರ್ ಹೀಟ್ ಇರೋದ್ರಿಂದ ಬ್ಯಾಲೆನ್ಸ್ ಮಾಡುತ್ತೆ, ಅದಕ್ಕೋಸ್ಕರ ನಾನು ಮೊಸರನ್ನ ಬಳಸ್ತೀನಿ. ನೀವು ನೋಡ್ಬೋದು ಪೇಸ್ಟ್ ಹಿಂಗಿದೆ. ಇದನ್ನು ಸ್ಕಿನ್ನಿಗೆ ಯಾವುದೇ ಥರ ಮೇಕಪ್ ಇರಬಾರ್ದು, ಆ ಟೈಮಲ್ಲಿ ಹಾಕಬೇಕು. I hope camera is giving justice guys. ಕಂಪ್ಲೀಟಾಗಿ ಟ್ಯಾನ್ ರಿಮೂವ್ ಆಗುತ್ತೆ, ಟ್ರಸ್ಟ್ ಮೀ. ಇದನ್ನು ಯೂಸ್ ಮಾಡಿ, ನಂಗೆ ಒಳ್ಳೆ ಫೀಲ್ ಕೊಡ್ತಾ ಇದೆ, ಕೋಲ್ಡ್ ಕೋಲ್ಡ್ ಅನಿಸ್ತಾ ಇದೆ. ಇದನ್ನು ನೀವು ಕೈ ಕಾಲ್ಗೂ ಸಹ ಯೂಸ್ ಮಾಡ್ಬೋದು, ಬಟ್ ಮುಖಕ್ಕೆ ಇದು best sun tan removal ಅಂತ ಹೇಳ್ಬೋದು ನಾನು. ಆ್ಯಂಡ್ ಸನ್ಸ್ಕ್ರೀನ್ನ ನಾನು ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ನೋಡಿ. ಎಸ್, ನನ್ನ ಮುಖ ಇವಾಗ ಆ್ಯಕ್ಚುಲಿ ಟ್ಯಾನ್ ಆಗಿಲ್ಲ, ಸ್ವಲ್ಪ ಹಿಂದೆ ತುಂಬ ಟ್ಯಾನ್ ಆಗಿತ್ತು, ಇವಾಗ ನಾನು ಹೆಂಗೂ ಹೋಗ್ಸಿದ್ದೀನಿ. ಎಸ್, ಇದನ್ನು ನಾವು ಒಂದು 10 ಮಿನಿಟ್ಸ್ ಒಣಗಕ್ಕೆ ಬಿಟ್ಟು ವಾಶ್ ಮಾಡಬೇಕು. ವಾಶ್ ಮಾಡಿದ್ಮೇಲೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಆಯಿತಾ? ಹೆಂಗೆ ಅಂದರೆ ಸ್ವಲ್ಪ ಒಣಗಬೇಕು. ಈಗ ನೋಡಿ, ನಂಗೆ ಸ್ವಲ್ಪನೂ ಬರ್ನ್ ಆಗ್ತಾಯಿಲ್ಲ. ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಏನಾಗುತ್ತೆ, ನನಗೆ ಬರ್ನಿಂಗ್ ಆಗಲಿಕ್ಕೆ ಆಗುತ್ತೆ. ಸೊ ಅದಕ್ಕೆ ನಾನು ಸಾಲ್ಟ್ನ ಪ್ರಿಫರ್ ಮಾಡಲ್ಲ. ಸೊ ನಿಮಗೆ ಪ್ಯಾಚ್ ಟೆಸ್ಟ್ ಎಲ್ಲಿ ತೊಗೋಬೇಕಂದ್ರೆ ಇಲ್ಲಿ ಸ್ವಲ್ಪ ಪ್ಯಾಚ್ ಟೆಸ್ಟ್ ತೊಗೊಳ್ಳಿ, ಒಂದು 2 ನಿಮಿಷ ಬಿಡಿ. ಅಲ್ಲೇನಾದರೂ ಬರ್ನಿಂಗ್ ಆಯ್ತಂದರೆ ಆ ಪ್ರಾಡಕ್ಟ್ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗಲ್ಲ ಅಂತ. So always try to take a patch test before ಏನಾದರೂ ಮಾಡೋಕ್ಕಿಂತ ಮುಂಚೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು 10 ನಿಮಿಷ ಒಣಗಿಸಿ ನಾನು ಫೇಸ್ ವಾಶ್ ಮಾಡ್ತೀನಿ ಗಾಯ್ಸ್. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ keep waiting, take care, bye bye.